ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿ ರಶ್ಮಿ. Chicken Dum Biryani ಮಾಡೋಣ ಬನ್ನಿ. ಸ್ಟವ್ ಹಚ್ಕೊಂಡು ಬಿರಿಯಾನಿ ಕಡಾಯಿನ ಇಟ್ಕೋತಾ ಇದ್ದೀನಿ. ನೂರೈವತ್ತು ಗ್ರಾಮ್ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಒಂದು ಕೆ ಜಿ ಬಿರಿಯಾನಿ, ಅದಕ್ಕೋಸ್ಕರ ನೂರೈವತ್ತು ಗ್ರಾಮ್ ಎಣ್ಣೆ ಬೇಕಾಗುತ್ತೆ. ಇನ್ನೇನು ಎಣ್ಣೆ ಬಿಸಿ ಆಗ್ತಾಯಿದೆ, ಚಕ್ಕೆ ಲವಂಗ ಹಾಕ್ಕೊತಾ ಇದ್ದೀನಿ. ಹೋಮ್ ಮೇಡ್ ಗರಂ ಮಸಾಲ ಹಾಕ್ತಾಯಿದ್ದೀನಿ ಒಂದೂವರೆ ಸ್ಪೂನು. ಬಿರಿಯಾನಿ ತುಂಬಾ ಟೇಸ್ಟ್ ಕೊಡುತ್ತೆ ಈ ಥರ ಫಸ್ಟೇ ಎಣ್ಣೆಗೆ ಹಾಕ್ಕೊಳೋದ್ರಿಂದ. ಪುದೀನ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ಹಾಕ್ಕೊಂಡಿದ್ದೀನಿ. ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೇನು ಫ್ರೈ ಮಾಡ್ಕೊಂಡಿದ್ದಾಯಿತು. ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ಹಾಕ್ಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಿ. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೆ, ಹೋಲ್ ಚಿಕನ್ ತೊಗೊಂಡಿದ್ದೀನಿ. ಒಂದು ಕೆ ಜಿ ಚಿಕನ್ನ ಹಾಕಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಬೇಯಲು ಬೇಕು. ನೋಡಿ ಈಗ ಒಂದು ಕಾಲು ಭಾಗದಷ್ಟು ಬೆಂದಿದೆ. ಈಗ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಈ ಬಿರಿಯಾನಿಗೆ ಮಸಾಲೆ ರುಬ್ಕೊಳೋದಕ್ಕೋಸ್ಕರ ಇಪ್ಪತ್ತರಿಂದ ಇಪ್ಪತ್ತೈದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹತ್ತು ಗೋಡಂಬಿ ತೊಗೊಂಡಿದ್ದೀನಿ, ಎರಡು ಇಡಿಯಷ್ಟು ಪುದೀನ ತೊಗೊಂಡಿದ್ದೀನಿ, ಎರಡು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೀಟಾಗಿ ಇದನ್ನು ತೊಳೆದು ಕಟ್ ಮಾಡಿ ರುಬ್ಕೊಂಬಿಡಬೇಕು. ನೋಡಿ ರುಬ್ಕೊಂಡಿದ್ದಾಯಿತು. ಚಿಕನ್ನು ಅರ್ಧ ಭಾಗ ಬೆಂದಿದೆ. ಈಗ ರು ಮಸಾಲೆ ಹಾಕ್ಕೋತಾ ಇದ್ದೀನಿ. ಮಸಾಲೆನಲ್ಲಿ ಚೆನ್ನಾಗಿ ಬೇಯಬೇಕಾಗುತ್ತೆ ಚಿಕನ್ನು. ಚೆನ್ನಾಗಿ ಮಸಾಲೆ ಜೊತೆ ನಾವು ಯಾವುದೇ ಪೌಡ್ರುಗಳನ್ನ ಸೇರಿಸ್ಕೊಳ್ಳೋದಿಲ್ಲ. ಹೋಮ್ ಮೇಡ್ ಗರಂ ಮಸಾಲ ಬಿಟ್ಟರೆ ಇನ್ಯಾವುದು ಪೌ ಪುಡಿ ನಾನು ಸೇರಿಸೋದಿಲ್ಲ. ಇಷ್ಟೇ ರುಬ್ಬಿರೋ ಅಂಥ ಮಸಾಲೆಯಲ್ಲೇ ಬಿರಿಯಾನಿ ಮಾಡ್ತೀನಿ. ಬೇಯೋದಕ್ಕೆ ಬಿಟ್ಟಿದ್ದೀನಿ. ನಾಲ್ಕರಿಂದ ಐದು ಸ್ಪೂನು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರು ಹಾಕೋದ್ರಿಂದನೂ ತುಂಬಾ ಟೇಸ್ಟ್ ಬರುತ್ತೆ ಬಿರಿಯಾನಿಗೆ. ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಮುಕ್ಕಾಲು ಭಾಗದಷ್ಟು ಬೆಂದಿದೆ. ನಾನು ಅಕ್ಕಿನ ಒಂದು ಕೆ ಜಿ ಅಕ್ಕಿನ ತೊಗೊಂಡಿದ್ದೆ. ನಾನು ಈ ಗ್ಲಾಸಲ್ಲಿ ಅಳತೆ ಮಾಡಿದಾಗ ನಾಲ್ಕು ಗ್ಲಾಸ್ ಬಂತು. ಅದಕ್ಕೆ ಎಂಟು ಗ್ಲಾಸ್ ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಎಂಟು ಗ್ಲಾಸ್ ನೀರನ್ನ ಸೇರಿಸಿ ಚೆನ್ನಾಗಿ ಅದು ಕುದಿಬೇಕಾಗುತ್ತೆ. ಕುದ್ಮೇಲೆ ಉಪ್ಪು ಸರಿ ಇದೆಯಾ ಇಲ್ಲ ಅಂತ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಉಪ್ಪನ್ನ ಸೇರಿಸ್ಕೊಂಡೆ. ಈಗ ತೊಳೆದು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ ನಾನು. ನಾನು ಜೀರಾ ರೈಸೇ ತೊಗೊಂಡಿದ್ದೀನಿ. ಬಿರಿಯಾನಿಗೆ ತುಂಬಾ ಟೇಸ್ಟ್ ಕೊಡುತ್ತೆ ಜೀರಾ ರೈಸು. ನೋಡಿ ಕುದೀತಾ ಇದೆ. ಈಗ ತಟ್ಟೆ ಮುಚ್ಚಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನೋಡಿ ಮಧ್ಯ ಮಧ್ಯದಲ್ಲಿ ಒಂದ್ಸರಿ ತೆಗೆಸ್ಕೋಬೇಕಾಗುತ್ತೆ. ಇನ್ನೇನು ಅರ್ಧ ಭಾಗದಷ್ಟು ಅಕ್ಕಿ ಬೆಂದಿದೆ. ನೋಡಿ ಇನ್ನೇನು ಮುಕ್ಕಾಲು ಭಾಗದಷ್ಟು ಅಕ್ಕಿ ಬಂದಿದೆ. ನಾನು ಒಂದು ಹೆಂಚಿಟ್ಕೊಂಡು ಹೆಂಚಿನ ಮೇಲೆ ಸ್ಟವ್ ಸಿಮ್ಮಲ್ಲಿಟ್ಟು ಬಿರಿಯಾನಿ ಕಡಾಯಿನ ಹೆಂಚಿನ ಮೇಲೆ ಇಡ್ತಾಯಿದ್ದೀನಿ. ತಳ ಹತ್ತೋದಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಒಂದು ಹೆಂಚಿಟ್ಟು ಹೆಂಚು ಮೇಲೆ ಇಡೋದ್ರಿಂದ ಮುಕ್ಕಾಲು ಭಾಗ ಬೆಂದಾಗ ನಾವು ಒಂದು ಹೆಂಚಿಟ್ಟು ಹೆಂಚು ಮೇಲೆ ಬಿರಿಯಾನಿ ಪಾತ್ರೆನ ಇಡಬೇಕಾಗುತ್ತೆ. ನಾನು ಒಂದು ಹತ್ತು ನಿಮಿಷ ಇದೇ ರೀತಿ ಇಟ್ಕೊಂಡಿದ್ದೆ. ನೋಡಿ ಚಿಕನ್ ಬಿರಿಯಾನಿ ತುಂಬಾ ಚೆನ್ನಾಗಿದೆ. ಈ ಥರ ಚಿಕನ್ ದಮ್ ಬಿರಿಯಾನಿ ನಿಮಗೆ ಬೇಕಿದ್ದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಇನ್ನೇನು ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.